Praise Lord. ಕ್ರಿಸ್ತನಲ್ಲಿ ಪ್ರಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ದಿನದ ವಾಕ್ಯವನ್ನು ನೋಡಿಕೊಳ್ಳೋಣ ಪ್ರಿಯ ದೇವರ ಮಕ್ಕಳೇ. ಜಕರ್ಯನ ಪ್ರವಾದನೆ ಗ್ರಂಥ ಒಂಬತ್ತನೇ ಅಧ್ಯಾಯ ಹನ್ನೆರಡನೇ ವಾಕ್ಯ. ಸುನಿರೀಕ್ಷೆಯುಂಟಾದ ಸೆರೆಯವರೇ, ನಿಮ್ಮ ದುರ್ಗಕ್ಕೆ ಹಿಂದಿರುಗಿರಿ, ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸುವೆನು ಎಂದು ಈಗಲೂ ಪ್ರಕಟಿಸುತ್ತೇನೆ. ಆಮೇನ್. ಹೌದು ಪ್ರಿಯದರ ಮಕ್ಕಳೇ, ಸೆರೆಯಾಗಿರುವಂಥ ತನ್ನ ಜನರ ವಿಷಯವಾಗಿ ದೇವರು ಇಲ್ಲಿ ಅವರನ್ನು ಎಲ್ಲ ಬಂಧನದಿಂದ ಬಿಡಿಸ್ತೇನೆಂಬುದಾಗಿ ಇಲ್ಲಿ ವಾಗ್ದಾನ ಮಾಡುವುದನ್ನು ನಾವು ನೋಡ್ತೇವೆ ಪ್ರಿಯದರ ಮಕ್ಕಳೇ. ಸೆರೆಯಿಂದ ಬಿಡಿಸುವುದಲ್ಲದೆ, ನಿಮ್ಮನ್ನು ಅನೇಕ ಬಂಧನಗಳಿಂದ ಬಿಡಿಸುವುದಲ್ಲದೆ, ನಿಮಗೆ ಸಮಸ್ಯೆಗಳಿಂದ ಹೊರತರುವುದಲ್ಲದೆ, ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸುತ್ತೇನೆಂಬುದಾಗಿ ದೇವರು ಇಲ್ಲಿ ಈ ದಿನ ವಾಗ್ದಾನ ಮಾಡುವಂತನಾಗಿದ್ದಾನೆ ಪ್ರಿಯದರ ಮಕ್ಕಳೇ. ಹಾಗಾದರೆ ನಿಮಗೆ ಎರಡರಷ್ಟು ಸುಖವನ್ನು ನೀವು ಪಡೆಯಬೇಕಾದರೆ ಮೊದಲನೇದಾಗಿ ನಾವು ದೇವರಿಗೆ ಭಯಪಡುವವರಾಗಿರಬೇಕೆಂಬುದಾಗಿ ದೇವರ ವಾಕ್ಯ ಸೂಚಿಸುವಂಥದ್ದಾಗಿದೆ ಪ್ರಿಯದರ ಮಕ್ಕಳೇ. ಯಾಕೆಂದರೆ ನಾವು ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿರೋದ್ರಿಂದ ನಾವು ಜಯವನ್ನು ಕಾಣುವಂಥವರಾಗಿರ್ತೇವೆ ಮತ್ತು ನಮಗೆ ಆವರಿಸಿಕೊಂಡಿರುವಂಥ ಪ್ರತಿಯೊಂದು ಬಂಧನಗಳು ಎಲ್ಲವೂ ಕೂಡ ಮುರಿಯಲ್ಪಡುವಂಥವಾಗಿರ್ತವೆ. ಇಲ್ಲಿ ಯೋಸೇಫನ ಚರಿತ್ರೆಯನ್ನು ನೋಡುವಾಗಲೇ ಆತನು ಅನೇಕ ವಿಧವಾದಂಥ ಶೋಧನೆಗಳಿಗೆ ಗುರಿಯಾದ್ರೂ ಕೂಡ ಆತನು ದೇವರ ಮೇಲೆ ಭಯಭಕ್ತಿಯುಳ್ಳವನಾಗಿ ನಂಬಿಗಸ್ತನಾಗಿ ಆತನು ಇದ್ದನೆಂಬುದಾಗಿ ನಾವು ನೋಡ್ತೇವೆ. ಅವನಿಗೆ ಎಂಥ ಕಷ್ಟಗಳು ಎದುರಾದ್ರೂ ಕೂಡ ದೇವರ ಮೇಲೆ ನಂಬಿಕೆಯನ್ನು ಬಿಡದೆ ಆತನು ದೇವರಿಗೆ ಭಯಪಡುವವನಾಗಿ ಜೀವಿಸಿದನೆಂಬುದಾಗಿ ನೋಡ್ತೇವೆ. ಪೋತಿಫರನ ಮನೆಯಲ್ಲಿರುವಾಗ ತನ್ನ ಹೆಂಡತಿಯು ಕೆಟ್ಟದ್ದಕ್ಕೆ ಅವನನ್ನು ಪ್ರೇರೇಪಿಸಿದಾಗ ಆತನಿಗೆ ದೇವರ ಮೇಲೆ ಭಯ ಬರುವಂಥದ್ದಾಗಿದೆ ಪ್ರಿಯರ ಮಕ್ಕಳೇ. ಆ ರೀತಿಯಾದಂಥ ಭಯ ನಾವೊಂದು ಕೆಟ್ಟ ಕಾರ್ಯವನ್ನು ಮಾಡುವಾಗ, ಕೆಟ್ಟ ಆಲೋಚನೆ ಮಾಡುವಾಗ, ಕೆಟ್ಟ ಮಾರ್ಗದಲ್ಲಿ ನಾವು ನಡೆಯುವಾಗ, ಕುಡುಕುತನದಲ್ಲಾಗಿರಬಹುದು, ಬೇರೆ ಬೇರೆ ವಿಧವಾದಂಥ ಕೆಟ್ಟ ಚಟಗಳಾಗಿರ್ಬೋದು, ಈ ಲೋಕಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಚಟಗಳಲ್ಲಿ ನಾವು ಇರುವುದಾಗಿರಬಹುದು, ಅವೆಲ್ಲವುದರಿಂದ ನಾವು ಭಯಪಡುವಂಥವರಾಗಿರಬೇಕು. ಯಾರಿಗೆ? ದೇವರಿಗೆ ನಾವು ಮೊದಲನೇದಾಗಿ ಭಯಪಡುವವರಾಗಿರಬೇಕು. ಆ ಭಯಪಡುವುದರಿಂದ ನಿಮಗೆ ದೇವರ ಆಶೀರ್ವಾದ ದೊರಕುವಂಥದ್ದಾಗಿದೆ. ನೀವು ಆ ಬಂಧನದಿಂದ ಬಿಡಿಸಲ್ಪಟ್ಟವರಾಗಿ ಮತ್ತೆ ನೀವು ಎರಡರಷ್ಟು ಸುಖವನ್ನು ಪಡೆದುಕೊಳ್ಳುತ್ತೀರೆಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ದಾನೆ ಪ್ರಿಯರ ಮಕ್ಕಳೇ. ಮೊದಲನೇದಾಗಿ ನೀವು ದೇವರಿಗೆ ಭಯಪಡುವವರಾಗಿರಬೇಕು. ಅದೇ ರೀತಿಯಾಗಿ ಎರಡನೇದಾಗಿ ದೇವರ ದೃಷ್ಟಿಗೆ ನೀವು ಒಳ್ಳೆಯವರಾಗಿ ಜೀವಿಸಬೇಕು. ನೀವು ನೀತಿವಂತರಾಗಿ ಜೀವಿಸುವುದು ದೇವರಿಗೆ ಅದು ಒಂದು ಮಹಿಮಕರವಾಗಿರುವಂಥದ್ದಾಗಿದೆ ಪ್ರಿಯರ ಮಕ್ಕಳೇ. ನೀವು ದೇವರಿಗೆ ಇಷ್ಟರಾಗಿ ಜೀವಿಸುವುದರಿಂದ ನೀವು ದೇವರ ಪ್ರತಿಯೊಂದು ಆಶೀರ್ವಾದಕ್ಕೂ ಪಾತ್ರರಾಗಿರುವಂಥವರಾಗಿರ್ತೀರಿ. ಯೋಸೇಫನು ಕೂಡ ಅನೇಕ ಕಷ್ಟಗಳನ್ನು ಅನುಭವಿಸಿದ್ರು ಕೂಡ, ಏಳು ಬೀಳುಗಳನ್ನು ಅನುಭವಿಸಿದ್ರು ಕೂಡ, ಕುಟುಂಬದವರಿಂದನೇ ಅವನಿಗೆ ಅನೇಕ ಹಿಂಸೆಗಳು ಎದುರಾದ್ರೂ ಕೂಡ, ಅನೇಕ ಹೊರಗಡೆಯೂ ಕೂಡ ಆತನಿಗೆ ಹಿಂಸೆಗಳು ಎದುರಾದ್ರೂ ಕೂಡ ಆತನು ನಂಬಿಕೆಯಲ್ಲಿ ದೃಢವಾಗಿ ನಿಂತ ದೇವರ ಮೇಲೆ ಭಯಭಕ್ತಿಯುಳ್ಳವನಾಗಿದ್ದ. ಎರಡನೇದಾಗಿ ಎರಡನೇದಾಗಿ ಆತನು ದೇವರ ದೃಷ್ಟಿಗೆ ಒಳ್ಳೆಯವನಾಗಿದ್ದ ಎಂಬುದಾಗಿ ನೋಡ್ತೇವೆ. ಹಾಗಾಗಿ ದೇವರು ಆತನೊಂದಿಗೆ ಇದ್ದು ಆತನು ಮಾಡುವಂಥ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಆತನನ್ನು ಅಭಿವೃದ್ಧಿಪಡಿಸಿದನೆಂಬುದಾಗಿ ನಾವು ನೋಡ್ತೇವೆ. ಮೂರನೇದಾಗಿ ಜನರಿಗೆ ಸಕಲ ವಿಧವಾದ ಉಪಕಾರಗಳನ್ನು ಮಾಡುವವರಾಗಿರಬೇಕು. ಯೋಸೆಫನ ಕಾಲದಲ್ಲಿ ನಾವು ನೋಡುವಾಗ ಏಳು ವರ್ಷಗಳ ಕಾಲ ಒಂದು ಬರ ಬಂತೆಂಬುದಾಗಿ ನೋಡ್ತೇವೆ ಪ್ರಿಯದ ಮಕ್ಕಳೇ. ಆ ಬರ ಬಂದಿರುವ ಕಾರಣ ಅವರು ಅನ್ನಪಾನವಿಲ್ಲದೆ, ದವಸ ಧಾನ್ಯಗಳಿಲ್ಲದೆ ಇಸ್ರಾಯೇಲ್ ಜನರೆಲ್ಲರೂ ತವಕ ಪಡ್ತಿದ್ರು ಎಂಬುದಾಗಿ ನೋಡ್ತೇವೆ, ಹಸಿವಿನಿಂದ ಬಳಲ್ತಾ ಇದ್ರು ಎಂಬುದಾಗಿ ನೋಡ್ತೇವೆ ಪ್ರಿಯದ ಮಕ್ಕಳೇ. ಅವರು ಆ ಅಂಥ ಬರಗಾಲದಲ್ಲಿ ತನಗೆ ಆಹಾರವಿಲ್ಲದಿರುವ ಕಾರಣ ಐಗುಪ್ತ ದೇಶಕ್ಕೆ ಬಂದಾಗ ಆತನು ನನಗೆ ಕೇಡು ಮಾಡಿದರೆ ಎಂಬುದಾಗಿ ಅದನ್ನು ಜ್ಞಾಪಕಕ್ಕೆ ಇಟ್ಟುಕೊಳ್ಳದೆ, ಆತನು ಇನ್ನೊಬ್ಬರಿಗೆ ಕೇಡು ಮಾಡದೆ ಅಲ್ಲಿ ಜನರಿಗೆ, ಅಂದರೆ ಸಕಲ ಜನರಿಗೆ, ತನ್ನ ಜನರಿಗೆ ಮಾತ್ರ ಅಲ್ಲ, ಸಕಲ ಜನರಿಗೆ ಆತನು ಒಳ್ಳೆಯದನ್ನೇ ಮಾಡುವಂಥವನಾಗಿದ್ದ. ಪ್ರಿಯದ ಮಕ್ಕಳೇ, ನಾವು ನಮ್ಮ ನಾಲಿಗೆಯನ್ನು, ನಮ್ಮ ಬಾಯಿಯನ್ನು ನಾವು ಹತೋಟಿಯಲ್ಲಿ ಇಟ್ಕೊಂಡ್ರೆ ನಮ್ಮ ಬಾಯಿಂದ ಬರುವುದು ಬರೀ ಆಶೀರ್ವಾದವಾಗಿರ್ತದೆ, ದೇವರಿಗೆ ಇಷ್ಟವಾಗಿ ನಾವು ಜೀವಿಸುವಂಥವರಾಗಿರ್ತೇವೆ. ಇದನ್ನು ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳ್ರಿ, ಯಾವ ರೀತಿಯಾಗಿ ನಿಮ್ಮ ಜೀವನ ಸಾಗ್ತಾ ಇದೆ. ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿ ಜೀವಿಸ್ತಾ ಇದ್ದೀರಾ? ಅದೇ ರೀತಿಯಾಗಿ ದೇವರ ಕಣ್ಣಿಗೆ, ಅಂದರೆ ದೇವರ ದೃಷ್ಟಿಗೆ ಒಳ್ಳೆಯವರಾಗಿ ನೀವು ಜೀವಿಸ್ತಾ ಇದ್ದೀರಾ? ಸಕಲ ಜನರಿಗೆ ನೀವು ಒಳ್ಳೆಯದನ್ನೇ ಬಯಸುವಂಥವರಾಗಿದ್ದೀರಾ? ಇದನ್ನು ನೀವು ಪರೀಕ್ಷೆ ಮಾಡಿಕೊಳ್ಳ್ರಿ. ಇದನ್ನು ಪರೀಕ್ಷೆ ಮಾಡಿಕೊಂಡಾಗ ದೇವರು ನಿಮಗೆ ಸಕಲ ವಿಧವಾದಂಥ ಶೋಧನೆಗಳಿಂದ, ಬಂಧನಗಳಿಂದ, ಪ್ರತಿಯೊಂದು ವಿಷಯಗಳಿಂದ ನಿಮ್ಮನ್ನು ಬಿಡಿಸಿ ಎರಡರಷ್ಟು ಸುಖವನ್ನು ಈ ದಿನ ನಿಮಗೆ ದಯಪಾಲಿಸಲು ಹೋಗುವಂಥವನಾಗಿದ್ದಾನೆ. ದೇವರಿಗೆ ಇಷ್ಟರಾಗಿ ಜೀವಿಸುವ ಒಂದು ಕಾರ್ಯದಲ್ಲಿ ನಾವು ಮುಂದೆ ಸಾಗುವಂಥವರಾಗಿರೋಣ. ಈ ವಾಕ್ಯವು ನಿಮ್ಮೆಲ್ಲರೂ ಕೂಡ ಬಲಪಡಿಸಲಿ ಒಂದು ದೇವರ ಮಾರ್ಗದಲ್ಲಿ. ಅದೇ ರೀತಿಯಾಗಿ ಎರಡರಷ್ಟು ಆಶೀರ್ವಾದವನ್ನು ನೀವು ದೇವರಿಂದ ಪಡೆಯುವುದಕ್ಕೋಸ್ಕರವಾಗಿ ಈ ವಾಕ್ಯವನ್ನು ನೀವು ಗ್ರಹಿಸಿಕೊಳ್ಳುವುದೇ ಆದರೆ ನಿಮ್ಮನ್ನು ಅನೇಕ ಬಂಧನಗಳಿಂದ ಬಿಡಿಸಿ ಅದನ್ನು ನಿಮಗೆ ಎರಡರಷ್ಟು ಸುಖವನ್ನು ಈ ದಿನ ದಯಪಾಲಿಸಲು ಹೋಗುವಂಥವನಾಗಿದ್ದಾನೆ. ಕಣ್ಣುಗಳ ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳುವಂಥವರಾಗಿರೋಣ. ಪರಿಶುದ್ಧನು, ಮೋಹನತನು, ಸರ್ವಶಕ್ತನು, ಸರ್ವಾಧಿಕಾರಿಯ ಸುರಜ, ಪರಿಶುದ್ಧಾತ್ಮನೇ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಹೌದು ಕರ್ತನೆ, ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸ್ತೇನೆ ಎಂಬುದಾಗಿ ಈ ದಿನ ನೀವು ವಾಗ್ದಾನ ಮಾಡ್ತಿದ್ದೀರಿ ಕರ್ತನೆ. ಅದೇ ರೀತಿಯಾಗಿ ಸಕಲ ಜನರಿಗೂ, ಈ ಲೋಕದಲ್ಲಿ ವಾಸ ಮಾಡುವಂಥ ಪ್ರತಿಯೊಬ್ಬ ಜನರಿಗೂ ಕೂಡ ಅವರು ಉಪಕಾರ ಮಾಡಿ ಜೀವಿಸುವಂತೆ ನೀವು ತನ್ನ ಕೃಪೆ ತೋರಿಸಿರಿ ಕರ್ತನೆ. ಹೌದಪ್ಪ, ವಿಶೇಷವಾದಂಥ ರೀತಿಯಲ್ಲಿ ನಮ್ಮೊಟ್ಟಿಗೆ ಇದನ್ನು ಮಾತನಾಡಿದಿರಿ. ಅದೇ ರೀತಿಯಾಗಿ ಈ ವಿಡಿಯೋನ ವೀಕ್ಷಿಸುವಂಥ ಪ್ರತಿಯೊಂದು ಮಕ್ಕಳು ಕೂಡ ದೇವರು ನಮಗೆ ಸಮೃದ್ಧಿಯಾಗಲಿ, ನೂತನ ಕ್ಷೇಮಕರವಾದಂಥ ಮೇಲಾಗಲಿ ಮಾಡಬೇಕಾದರೆ ನಾವು ಎಲ್ಲರೂ ಕೂಡ ನಾವು ಒಳ್ಳೆ ಮಾತನ್ನು ಆಡುವಂಥವರಾಗಿರೋಣ. ನಮ್ಮ ತುಟಿಗಳನ್ನು ನಾವು ಹತೋಟಿಯಲ್ಲಿ ಇಟ್ಕೊಳ್ಳುವಂಥವರಾಗಿರೋಣ, ನಮ್ಮ ನಾಲಿಗೆಯನ್ನು ನಾವು ಹತೋಟಿಯಲ್ಲಿ ಇಟ್ಕೊಳ್ಳುವಂಥವರಾಗಿರೋಣ ಎಂಬುದಾಗಿ ಅನೇಕರು ಇದನ್ನು ನಿರ್ಧಾರ ಮಾಡಿಕೊಳ್ಳುವಂತೆ ತಮ್ಮಲ್ಲಿರುವಂಥ ಪ್ರತಿಯೊಂದು ಕಪಟಗಳನ್ನು, ಪ್ರತಿಯೊಂದು ವಿಷಯವಾದಂಥ ಕೆಟ್ಟತನವನ್ನು ತೆಗೆದುಹಾಕಿ, ಹೌದು ಕರ್ತನೆ, ತಮ್ಮನ್ನು ತಾವು ಬರಿದು ಮಾಡಿಕೊಂಡು ಕರ್ತನೆ, ನಿಮ್ಮನ್ನು ಹೌದು ಕರ್ತನೆ ಎದುರು ನೋಡುವವರಾಗಿ ಅವರು ಜೀವಿಸುವಂತೆ ನೀವು ತನ್ನ ಕೃಪೆ ತೋರಿಸಿರಿ ಕರ್ತನೆ. ಆ ರೀತಿ ಮಾಡುವುದರಿಂದ ಕರ್ತನೆ, ಮಕ್ಕಳು ನಿಮ್ಮಲ್ಲಿ ಭಯಭಕ್ತಿಯುಳ್ಳವರಾಗಿ ಜೀವಿಸುವುದರಿಂದ ಆ ಎರಡರಷ್ಟು ಆಶೀರ್ವಾದವನ್ನು ಮಕ್ಕಳು ಈ ದಿನ ಪಡೆದುಕೊಳ್ಳಲು ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ ಕರ್ತನೆ. ಈ ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಈ ದಿನ ಈ ವಿಡಿಯೋನ ವೀಕ್ಷಿಸುವಂಥ ಪ್ರತಿಯೊಂದು ಮಕ್ಕಳು ಕೂಡ ಎರಡರಷ್ಟು ಆಶೀರ್ವಾದವನ್ನು ಪಡೆದುಕೊಳ್ಳುವಂತೆ ನೀವು ತನ್ನ ಕೃಪೆ ತೋರಿಸಿ ನಡೆಸ್ತಾ ಬರ್ತೀರಿ ಎಂಬುದಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ನಂಬಿಕೆಯಿಂದ ಬೇಡಿ ಹೊಂದಿದ್ದು ನಮ್ಮ ಜೀವನ ತಂದೆ, ಆಮೇನ್. Praise Lord. God bless you all. ದೇವರು ನಿಮ್ಮೆಲ್ಲರೂ ಕೂಡ ಆಶೀರ್ವಾದ ಮಾಡಲಿ.